Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಚಿಕ್ಕಜೀನಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಕೆ ಆರ್ ಜನಾರ್ಧನ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸರ್ ಸ್ವಾಗತ, ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನಮ್ಮದು ಹುಟ್ಟೂರು ಕೋಟೆ ಟಾರಿಗ. ನನ್ನ ಹೆಸರು ಜನಾರ್ದನ, ತಂದೆ ಹೆಸರು ರೇಮೇಗೌಡ, ತಾಯಿ ಹೆಸರು ಪುಟ್ಟಮ್ಮ. ಮತ್ತು ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು, ಒಬ್ಬರು ಅಕ್ಕ, ಒಟ್ಟು ಐದು ಜನ ನಾವು ನಮ್ಮ ತಂದೆಗೆ ಮಕ್ಕಳು. ನನ್ನ ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿವರೆಗೂ ನಾನು ಓದಿದ್ದೀನಿ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬವರ ಹೆಸರು ಹೇಮಾವತಿ, ಅವ್ರದ್ದು ಊರು ಕೋಣಂದೂರು ಹತ್ರ ಶಾಲೆಕೊಪ್ಪ ಅಂತೇಳಿ. ಮಕ್ಕಳು ಎರಡು ಜನ, ಮಗ ಈ ಸುಬ್ರಹ್ಮಣ್ಯ ಅಂತೇಳಿ, ಅವನು ಇಂಜಿನಿಯರಿಂಗ್ ಮಾಡಿಸಿದ್ದೀವಿ, ವರ್ಕ್ ಮಾಡ್ತಿದ್ದಾನೆ ಬೆಂಗಳೂರಲ್ಲಿ. ಮಗಳು ಮಗಳಿಗೂ ಬಿ ಕಾಮ್ ಆಗಿತ್ತು. ಅವಳು ಕೂಡ ಸಹ್ಯಾದ್ರಿ ಕಾಲೇಜಲ್ಲಿ ಒಂದು ಎರಡು ವರ್ಷ ಲೆಕ್ಚರ್ ಕೆಲಸ ಮಾಡಿದ್ಲು. ಈಗ ಮದುವೆ ಮಾಡಿದ್ವಿ, ಅವ್ರ ಗಂಡ ಟೀಚರು. ನಮ್ಮದು ಮೂಲತಃ ಕೃಷಿ ಕುಟುಂಬ. ನಮ್ಮ ತಂದೆಯವರು ಮೂಲತಃ ಕೃಷಿಕರು.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯ ಅಂದ್ರೆ ನಮ್ಮ ಹಿಂದೆ ನಮ್ಮ ತಂದೆಯವರು ಜಂಬಳ್ಳಿ ಕ ಪಂಚಾಯತಿ ಇದ್ದಾಗ ಒಂದ್ಸರಿ ಮೆಂಬರ್ ಆಗಿದ್ದರು. ಆಮೇಲೆ ನಮ್ಮ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರ ಎಲ್ಲರೂ ಕೂಡ, ಏ ನಿಮ್ಮ ಅಪಾಯ ಹಿಂದಾಗಿದ್ರು, ಈಗ ಅವ್ರಿಗೆ ವಯಸ್ಸಾಗಿದೆ, ನೀವು ಒಂದು ಸರಿ ಟ್ರೈ ಮಾಡಿ, ನಿಮ್ಮಂಥವ್ರು ಬೇಕು ಊರಲ್ಲಿ, ಒಂದು ಸ್ವಲ್ಪ ಹೇಳೋದು ಕೇಳೋದು, ಒಳ್ಳೆ ರೀತಿಯಿಂದ ನ್ಯಾಯ ಹೇಳ್ತೀರಾ ಅಂತ ಎಲ್ಲ ಇದು ಮಾಡಿ ಒತ್ತಾಯ ಮಾಡಿದರು. ಅವರ ಕಡೆಯಿಂದ ನಮ್ಮ ತಂದೆಯವರು ಹಿಂದಿಂದನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಇದ್ದರು. ಪಂಚಾಯತಿಗೇನೋ ಪಕ್ಷ ಬರೋದಿಲ್ಲ, ಆದರೂ ಕೂಡ ಒಂದು ಪಂಚಾಯತಿಗೆ ನಾವು ಯಾವ ಬೇಟಲಿನಿಂದ ನಿಲ್ತೀವಿ ಅಂತ ಒಂದು ಇದಿರುತ್ತಲ್ಲ, ಈಗ ಬಂದ್ವಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ನಮ್ಮ ತಂದೆಯವರು ಕೂಡ ಸಮಾಜ ಸೇವೆ ಮಾಡ್ಕೊ ಬಂದಿದ್ರು. ನಾವು ಕೂಡ ನಮ್ಮ ತಂದೆಯರ ಮಾರ್ಗದರ್ಶನದಂತೆ ಈಗಲೂ ಕೂಡ ಸಣ್ಣ ಪುಟ್ಟ ಕಾರ್ಯಕ್ರಮ, ಸಂಘ ಸಂಸ್ಥೆಯಲ್ಲಿ, ದೇವಸ್ಥಾನ ಮತ್ತು ಕೆಲವು ಇಲ್ಲಿ ಗೋಟೂರು ಹೊಳೆ ಹತ್ರ ಎತ್ತಿನ ಜಾತ್ರೆ ಅಂತ ನಡೆಯೋದು. ಜಾತ್ರೆಯ ಎರಡು ವರ್ಷ ಅಧ್ಯಕ್ಷರಾಗಿದ್ದೀನಿ, ಹತ್ತು ವರ್ಷ ಮೆಂಬರ್ ಆಗಿದ್ದೀನಿ, ಗ್ರಾಮ ಪಂಚಾಯತಿಯಲ್ಲಿ ಐದು ವರ್ಷ ಮೆಂಬರ್ ಆಗಿದ್ದೀನಿ. ಸಾಮಾನ್ಯ ಅಂದರೆ ನಾವು ನಮ್ಮ ಊರಲ್ಲಿ ಗಣಪತಿ ಒಂದು ಶಾಲೆಯಲ್ಲಿ ಗಣಪತಿ ಇಡ್ತಿದ್ವಿ. ಅದರಲ್ಲಿ ಹದಿನೈದು ವರ್ಷ ನಾನು ನಾನು ಒಬ್ಬನೇ ಅಧ್ಯಕ್ಷ, ಕಾರ್ಯದರ್ಶಿ ಎಲ್ಲ ಸ್ಥಾನಮಾನವನ್ನು ನನ್ನ ಜವಾಬ್ದಾರಿನೇ ಕೊಟ್ಟು ಇದ್ದರಿಗೆ ಊರಲ್ಲಿ ಕೇಳಿದರಿಗೆ ನಮ್ಮ ಕೈಲ ಇದ್ದು ಒಂದು ಸ್ವಲ್ಪ ಹೆಲ್ಪ್ ಮಾಡೋದು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶನ ನಮ್ಮ ತಂದೆ ತಾಯಿನೇ ಇಂಪಾರ್ಟೆಂಟ್ ಫಸ್ಟ್, ಹಿರಿಯರು, ಊರಿನ ಗ್ರಾಮಸ್ಥರು. ಸಾಮಾನ್ಯಕ್ಕೆ ನಮಗೆ ರಾಜಕೀಯ ಟಚ್ ಜಾಸ್ತಿ ಇದು ನನಗೆ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಇರೋದಂದ್ರೆ ಕಲ್ಗೋಡ್ ರತ್ನಾಕರ್ ಅವರು. ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು. ನಾವು ಮೆಂಬರ್ ಆದಾಗ ತಾಲೂಕು ಪಂಚಾಯತಿ ಮೆಂಬರು ಪುಷ್ಪಾವತಿ ಅಂತ ಆಗಿದ್ರು. ನಮ್ಗೆ ಅವರೆಲ್ಲ ಭಾಳ ಸಪೋರ್ಟ್ ಇತ್ತು ನಮ್ಮ ಮೆಂಬರ್ ಆದಾಗ. ಕೆಲವು ಗ್ರಾಮ ಪಂಚಾಯತಿಗೆ, ಈ ತಾಲೂಕು ಪಂಚಾಯತಿಗೆ ಅನುದಾನ ಇರ್ಬೋದು, ಜಿಲ್ಲಾ ಪಂಚಾಯತಿ ಅನುದಾನ ಇರ್ಬೋದು. ಅವಾಗ ಗ್ರಾಮ ಪಂಚಾಯತಿಗೆ ಅನುದಾನಗಳು ಭಾಳ ಕಡಿಮೆ ಬರ್ತಾ ಇತ್ತು.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಶಾಲಾ ಕಾಲೇಜಲ್ಲಿ ನಾವು ಅವಾಗ ಶಾಲೆಗೆ ಹೋಗ್ಬೇಕಾದ್ರೆ ನಾವು ಪುಟ್ ಪುಟ್ಟಗಿದ್ವಿ, ನಮ್ಮ ಜೂನಿಯರ್ ಟೀಮಿಗೆ ಕಳಿಸ್ಬಿಡೋರು. ಅವಾಗೆಲ್ಲ ನಮಗಿಂತ ಸೀನಿಯರ್ ಹುಡುಗರು ಅಂದ್ರೆ ಮೀಸೆ ಬಂದ ಹುಡುಗರೆಲ್ಲ ಇರೋರು ಹೈಸ್ಕೂಲಲ್ಲೇ. ಅದರಿಂದ ನಾವು ಜೂನಿಯರ್ ಟೀಮಲ್ಲಿ ಸಣ್ಣ ಸಣ್ಣ ಆಟದಲ್ಲಿ ಭಾಗವಹಿಸ್ತಿದ್ವಿ ಬಿಟ್ಟರೆ ದೊಡ್ಡ ಆಟದಲ್ಲಿ ಯಾವುದ್ರಲ್ಲೂ ಹೋಗ್ತಿರ್ಲಿಲ್ಲ. ಹಾಂ,
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸ್ಪರ್ಧೆ ಊರಂಗರ ಅಪೇಕ್ಷೆ ಮೇರೆಗೆ ಎಲ್ಲ ಗ್ರಾಮಸ್ಥರ ನಮಗೆ ಗ್ರಾಮ ಅಭಿವೃದ್ಧಿಗೆ ನೀವು ಒಬ್ರು ಇರ್ರಿ, ಈ ಸರಿ ಬೇಕು, ಸಮಸ್ಯೆಗಳು ಕೆಲವು ಎಲ್ಲ ಇದ್ದಾವೆ, ಸಮಸ್ಯೆ ಬಂದರೆ ನೀವು ಒಳ್ಳೆ ರೀತಿಯಿಂದ ಬಗೆಹರಿಸ್ತೀರ, ನಿಮ್ಮಂಥವ್ರು ಇರ್ಬೇಕು ಅಂತ ಒತ್ತಾಯ ಮಾಡಿದ್ರಿಂದ ಒಂದು ಸರಿ ನಾವು ಚುನಾವಣೆ ಸ್ಪರ್ಧೆ ಮಾಡಿದ್ವಿ.
ಬಗೆಹರಿಸು.
ಎರಡನೇ ಸರಿಗೆ ಮತ್ತೆ ನಮ್ಮ ತಮ್ಮ ನಿಲ್ತೀನಿ ಅಂದ್ರೆ ಆಯ್ತು, ಯಾರು ಬೇಕಾದ್ರೂ ಮಾಡಿ, ಯಾಕಂದರೆ ಇದು ರೊಟೇಷನ್ ಆಗ್ತಿರಲಿ, ನಮ್ಮ ಬಿಟ್ಟು ಮತ್ತೊಬ್ಬರು ನಾವು ಇದ್ದಾಗಲೂ ಕೂಡ ನಮ್ಮ ಮಾರ್ಗದರ್ಶನದಲ್ಲಿ ಇನ್ನೊಬ್ರು ಬೆಳೀಲಿ ಅಂತ ನಾವು ದೃಷ್ಟಿಯಿಂದ ಇನ್ನೊಬ್ರಿಗೆ ಅವಕಾಶ ಕೊಡ್ತಾ ಬಂದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್, ಈ ಸೆ ಈ ಕಳೆದ ಚುನಾವಣೆಯಲ್ಲೂ ಭಾಳ ಒತ್ತಾಯ ಮಾಡಿದರು ಗ್ರಾಮಸ್ಥರೆಲ್ಲರೂ ಕೂಡ. ನಾವು ಗ್ರಾಮ ಪಂಚಾಯತಿ ಒಂದ್ಸರಿ ಮಾಡಿದ್ದೀವಿ ಸಾಕು, ಬೇರೆಯವ್ರು ಮಾಡಲಿ, ಸ್ಥಳೀಯದ್ದು ಬೇರೆಯವ್ರು ಮಾಡಿದ ವರ್ಷಕ್ಕೆ ಐದಾರು ವರ್ಷಕ್ಕೆ ಒಬ್ಬೊಬ್ಬರು ಚೇಂಜ್ ಮಾಡ್ತಾ ಇದ್ದರೆ ಎಲ್ಲರಿಗೂ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ, ಊರ ಅಭಿವೃದ್ಧಿಗೂ ಅನುಕೂಲ ಆಗುತ್ತೆ ಅಂತೇಳಿ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ದೀವಿ. ಈಗ ಮುಂದಿನ ತಾಲೂಕ್ ಪಂಚಾಯತಿಗೆ ಕೆಲವರು ಗ್ರಾಮಸ್ಥರು ನೀವು ಈ ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಪಕ್ಷದಿಂದ ಏನಾದ್ರೂ ಟಿಕೆಟ್ ಕೊಟ್ಟು ನೀವು ನಿಲ್ಬೇಕು ಅಂತ ಹೇಳಿದರೆ ಎಲ್ಲರೂ ನೋಡೋಣ ಅಂತ ಒಂದು ಅಭಿಪ್ರಾಯ ಇದೆ.
ನೋಡೋಣ.
ಹಾಂ,
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ನಿಂದ.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ಕಾಂಗ್ರೆಸ್ ಅಂದರೆ ಹಿಂದಿನಿಂದನೂ ಕೂಡ ಕಾಂಗ್ರೆಸ್ ಬಡವರ ಪಕ್ಷ, ಶ್ರೀಮಂತರ ಪಕ್ಷ ಅಲ್ಲ, ಸಾಮಾನ್ಯ ಜನರಿಗೆ. ಯಾಕೆಂದ್ರೆ ಇಂದಿರಾ ಗಾಂಧಿ ಕಾಲದಿಂದ ನಮಗೆ ಗೊತ್ತಿದ್ದಾಗೆ ಇದು ಉಳುವನೆ ಹೊಲದೊಡೆಯ ಅಂತ ದೇವರಾಜ ಅರಸ ಇದು ಮುಖ್ಯಮಂತ್ರಿ ಆದಾಗ ಮಾಡಿದರು, ಉಳುವನೆ ಭೂಮಿ ಒಡೆಯ ಅಂತೇಳಿ. ಮತ್ತೆ ಗರೀಬಿ ಹಟಾವ್ ಅಂತೇಳಿ ಇಂದಿರಾ ಗಾಂಧಿ ಒಂದು ತಂತು. ಯಾಕೆಂದ್ರೆ ಸಾಮಾನ್ಯವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಇದು ಮಾಡಿದ್ದು ಇಂದಿರಾ ಗಾಂಧಿಯವರೇ. ಸಾಮಾನ್ಯ ಜನರಿಗೆ ಅನುಕೂಲ ಆಗಲಿ ಅಂತ ಮಾಡಿರೋದೇ ಕಾಂಗ್ರೆಸ್. ಈಗ ಹೇಳ್ಬೋದು ನಾವು ಅದನ್ನ ಮಾಡಿದ್ವಿ ಇದನ್ನ ಮಾಡಿದ್ವಿ ಅಂತೇಳಿ. ಹಿಂದೆ ಯಾಕೆ ಗೊತ್ತುಂಟ, ಈಗಲೂ ಕೂಡ ಈಗ ಯಾಕೆಂದ್ರೆ ಹಿಂದೆ ಏನ್ರಿ, ಈಗ ಹಿಂದೆ ಇನ್ಕಮ್ ಕಡಿಮೆ ಇತ್ತು, ಇದು ಈಗ ಇನ್ಕಮ್ಗಳು ಸಿಕ್ಕಾಪಟ್ಟೆ ಇದೆ, ಫ್ಯಾಕ್ಟ್ರಿಗಳು ಸಿಕ್ಕಾಪಟ್ಟೆ ಇದೆ, ಇನ್ಕಮ್ ಇದೆ, ಮಾಡ್ಬೋದು. ಆದರೆ ಈಗ ನೋಡ್ರಿ, ಕಾಂಗ್ರೆಸ್ನವರು ಈ ಸರಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಜನರಿಗೆ. ಜನ ಇದು ಬಡ ಜನರಿಗೆ ಭಾಳ ಉಪಕಾರ ಆಗ್ತಿದೆ. ಎಲ್ಲರಿಗೂ ಉಪಕಾರ, ಕೆಲವರಿಗೆ ಬೇಡದೇ ಇರ್ಬೋದು, ಆದ್ರೆ ಹೇಳ್ತಾರೆ ಕೆಲವರು ಅದು ಯಾಕೆ ಬೇಕಿತ್ತು ಅಂತೇಳಿ. ಹಣ ಯಾಕೆ ತಗೊಳ್ತಾ ಇದ್ದಾರೆ ಅವರು? ಫಸ್ಟ್ ಅವರೇ. ನಾವೀಗ ಪ ಈಗ ನಮ್ಮ ತಂದೆ ಕಾಲದಿಂದ ಅಂದ್ರೆ ಈಗ ನನಗೆ ಅರವತ್ತಾರು ವರ್ಷ, ನಾನು ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣದಲ್ಲಿದ್ದೀವಿ. ನಮ್ಮ ಮನೆಯವ್ರಿಗೆ ಬರ್ದಿದ್ರು ನಾ ತಲೆ ಕೆಡ್ಸ್ಕೊಂಡಿರಲ್ಲ, ಯಾಕೆಂದ್ರೆ ನಮ್ಮ ಪಕ್ಕದವರಿಗೆ ಒಳ್ಳೆಯವರಿಗೆ ಬಡವರಿಗೆ ಬರ್ತಾ ಇದೆಯಲ್ಲ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಹಾ, ಈಗ ಮೊನ್ನೆಯಿಂದ ನಮ್ಮ ಮನೆಯವ್ರಿಗೆ ಬರ್ತಾ ಇದೆ ಅಷ್ಟೇ, ಇಲ್ಲಿವರೆಗೂ ಬಂದಿರಲಿಲ್ಲ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಜೀವನದ ಸಂತೋಷ ಅಂದ್ರೆ ಸಾಮಾನ್ಯವಾಗಿ ಅಂದ್ರೆ ನಮ್ಮ ಸಂಸಾರದಲ್ಲಿ ನಾವೆಲ್ಲರೂ ಹೊಂದಾಣಿಕೆಯಿಂದ ಚುನಾವಣೆಯಲ್ಲ ಗೆದ್ದಾಗ ಒಂದು ನಮ್ಗೆ ಒಂದು ಹೆಮ್ಮೆ ಆಯಿತು, ನಮ್ಮವರು ನಮ್ಮನ್ನು ಗುರ್ಸಿದ್ರಲ್ಲ ಅಂತೇಳಿ. ಗುರ್ಸಿದಾಗ ನಾವು ಐದು ವರ್ಷ ಅವ್ರಿಗೆ ಏನು ಸೇವೆ ಮಾಡಬೇಕು ಅದು ಪ್ರಾಮಾಣಿಕವಾಗಿ ಮಾಡಿದ್ವಿ.
ಮಾಡಿ.
ಯಾವುದು ಆ ಆಸೆ ಆವೇಶ, ಇನ್ನೊಬ್ಬರು ಇದು ಬೇರೆ ಕೈಯಲ್ಲಿ ಬಲಿ ಕೊಡೋದು, ಈಗೆಲ್ಲ ಕೆಲವು ಭಾಳ ಟೈಪ್ ನಡೀತಾ ಇದಾವೆ. ನಾವು ಅದಕ್ಕೆ ಯಾವುದಕ್ಕೂ ನಮ್ಮೂರಲ್ಲಿ ಅವಕಾಶ ಕೊಡ್ತಿರಲಿಲ್ಲ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಕೆಲವು ಮನೆಗೆ ಲೈಟಿನ ಸಮಸ್ಯೆ ಇತ್ತು, ರೋಡಿನ ಸಮಸ್ಯೆ ಇತ್ತು.
ಅವೆಲ್ಲ
ಸಾಮಾನ್ಯವಾಗಿ ಅಂದ್ರೆ ನಾವು ಎಲ್ಲವನ್ನೂ ಮುಗಿಸಿದೀವಿ ಅಂತ ಹೇಳಾಗಿಲ್ಲ. ಸಾಮಾನ್ಯವಾಗಿ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಜನರಿಗೆ ತಲುಪಿಸುವಂಥ ಕೆಲಸ ಮಾಡಿದ್ವಿ. ಮನೆಗಳು ಕೊಟ್ಟಿದ್ವಿ. ಅವಾಗೆಲ್ಲ ಆಶ್ರಯ ಮನೆ, ಇಂದ್ರಾವಾಜ್ ಅಂತೇಳಿ ಎರಡು ಸ್ಕೀಮಲ್ಲಿ ಮನೆ ಬರ್ತಿದ್ವಿ. ವರ್ಷಕ್ಕೆ ಮೂವತ್ತು ಮನೆ ಬರ್ತಿದ್ವಿ ಹಿಂದೆ ಪಂಚಾಯತ್ಗೆ. ಈಗ ಮನೆಗಳೇ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಎರಡು ಮೂರು ಕೆಲವು ಏರಿಯಾಕ್ಕೆ ಬಂದೇ ಇಲ್ಲ ಮನೆಗಳು. ನಾವು ಅವಾಗ ನಮ್ಮ ಏರಿಯಾಕ್ಕೆ ಹಿಂದೆ ಪಂಚಾಯತ್ಗೆ ಮೆಂಬರ್ ಆದವರು ವರ್ಷಕ್ಕೆ ಒಂದು ಮನೆ ಎರಡು ಮನೆ ಕೊಡ್ತಿದ್ರು. ನಾವು ವರ್ಷ ಐದು ಆರು ಮನೆ ಬಂದವನ್ನ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಿದ್ವಿ. ಬಯಲು ಮುಕ್ತ ಶೌಚಾಲಯ ಅಂತ ಮಾಡಬೇಕು ಅಂತ ಆಯ್ತು. ಪ್ರತಿ ಒಂದು ಮನೆಗೂ ಭೇಟಿ ಕೊಟ್ಟು ಬಯಲು ಮುಕ್ತ ಶೌಚಾಲಯವನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡಿ, ಎನ್ ಆರ್ ಇ ಜಿ ವರ್ಕಲ್ಲಿ ಇದು ಯಾಕೆಂದ್ರೆ ಚಾನಲ್ಗಳು, ನಮ್ಮ ಹೊಲ ನಮ್ಮ ಗದ್ದೆ ಅಂತೇಳಿ ದಾರಿಗಳು, ಇವು ಬಿ ತುಂಬ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಯಾಕೆಂದ್ರೆ
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ನಮ್ಮಲ್ಲಿ ಇತ್ತು.
ಹಾ
ಯಾಕೆಂದ್ರೆ ಫಸ್ಟ್ ನಮ್ಮಲ್ಲಿ ಎಂಬತ್ತೈದು ಎಂಬತ್ತಾರರಿಂದ ಹಿಂದೆ ಪೂರ್ತಿ ನಮ್ಮದು ತಾರಿಗ ಗ್ರಾಮ ರೆವಿನ್ಯೂ ಇತ್ತು. ಆಮೇಲೆ ಫಾರೆಸ್ಟ್ ಆಯಿತು. ಫಾರೆಸ್ಟ್ ಆದಾಗ ಹಿಂದೆಲ್ಲ ಏನು ಗೊತ್ತುಂಟ, ಸುಮ್ಮನೆ ಹೋಗಿ ಒಂದು ರುದ್ರಭೂಮಿ ಅಂತೇಳಿ ಗುರ್ಸ್ಕೊಂಡು ಇದು ಎಲ್ಲ ಇದು ಶವನ ಸಂಸ್ಕಾರ ಮಾಡಿದಾಗ ಬರ್ತಿದ್ರು. ಆಮೇಲೆ ಮತ್ತು ನಾವು ಊರಿಗೆ ಒಂದು ಎರಡು ಎಕರೆ ಬೇಕು ಅಂತೇಳಿ ರುದ್ರಭೂಮಿ ಅಂತಲೇ ಕಾಯ್ದಿರಿಸ್ಬೇಕು ಅಂತೇಳಿ ಒಂದು ಸ್ವಲ್ಪ ಜಾಗವನ್ನು ಗುರ್ಸಿದ್ವಿ.
ಸರ್, ಇವಾಗ ಹಾಲಿ ಏನ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಸಮಸ್ಯೆ ತುಂಬಗಳಿದಾವೆ. ಹಾ, ಮನೆಗಳು ಬರ್ತಾ ಇಲ್ಲ, ಅನುದಾನಗಳು ಕಡಿಮೆ ಆಗ್ತಿದೆ. ಬಡವರಿಗೆ ಯಾಕೆ ಗೊತ್ತುಂಟ, ಇನ್ನೂ ಈ ಸರಿ ಏನು ಒಂದು ಸ್ವಲ್ಪ ನೀರಿನ ವಾಟರ್ ಸಪ್ಲೈ ಇದು ಮಾಡಿದ್ದಾರೆ. ಇನ್ನೂ ಎಲ್ಲ ಕಡೆಗೂ
ಸರ್, ಏತ ನೀರಾವರಿ ಸಮಸ್ಯೆ ಇದೆಯಾ?
ಏತ ನೀರಾವರಿ ಅಂದ್ರೆ ನಮ್ಮಲ್ಲಿ ಅಂತ ನೀರು ಏತ ನೀರಾವರಿ ಸಮಸ್ಯೆ ಇಲ್ಲಿ ಏನು ಕಾಣಿಸಲ್ಲ.
ಡ್ಯಾಮ್ ಡ್ಯಾಮ್ ಹಾ ಹಾ
ಡ್ಯಾಮ್ಗಳು ಯಾವುದು ಇಲ್ಲ ಇಲ್ಲಿ. ಹಾ, ಹಾಗಾಗಿ ಏತ ನೀರಾವರಿ ಸಮಸ್ಯೆ ಬರೋದಿಲ್ಲ. ಯಾಕೆಂದ್ರೆ ಕೆಲವು ಹಳ್ಳಿ ಮನೆಗಳಲ್ಲಿ ಏನು ಗೊತ್ತುಂಟ, ಎರಡು ಮೂರು ಕಿಲೋಮೀಟರ್ ಒಂದೊಂದು ಮನೆ ಇರ್ತವೆ. ಅವ್ರಿಗೆ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಭಾಳ ಇದೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನ್ ಬಯಸ್ತೀರಾ?
ನಾನು ಅವರಿಗೆ ತುಂಬ ಚಿರಋಣಿ, ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ಈಗ ಯಾಕೆ ಗೊತ್ತುಂಟ, ನಮಗೆ ಮತ್ತೆ ಬೆಂಬಲ ಕೊಟ್ಟು ಇದು ನಿಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಯಾವಾಗಲೂ ಕೂಡ ನಾವು ಜನರಿಗೆ ಯಾವಾಗಲೂ ಚಿರಋಣಿ. ನಮ್ಮ ಕೈಲಾದ ಕೆಲಸವನ್ನು ನಾವು ಯಾವಾಗಲೂ ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಯಾವಾಗಲೂ ಸಿದ್ಧರಿದ್ದೀವಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಇಲ್ಲಿಂದ ಇಲ್ಲಿವರೆಗೂ ಬಂದು ನಮ್ಮ ಹತ್ರ ಕೆಲವು ವಿಚಾರಗಳನ್ನು ಕೇಳಿದ್ದೀರಿ, ಅದಕ್ಕೆ ನಿಮಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.